ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈಗ ಶಂಖ ಪೂಜೆ ಮಾಡಬೇಕು. ಶಂಖ ಅಂದ್ರೇನು, ಅದು ಯಾಕೆ? ಅಭಿಷೇಕಕ್ಕೆ ಶಂಖ ಬೇರೆ, ನಾವು ಮತ್ತೆ ಊದೋದಕ್ಕೆ ಬೇರೆ ಶಂಖ, ಮತ್ತೆ ಬಲಮುರಿ ಶಂಖ ಅಂತ ಬೇರೆ ಪೂಜೆಗೆ, ಹೀಗೆ ಬೇರೆ ಬೇರೆ. ಅದು ಯಾಕೆ? ಶಂಖದ ಕಾನ್ಸೆಪ್ಟ್ ಏನು, ಅದರ ಸಿಗ್ನಿಫಿಕೆನ್ಸ್ ಏನು? ಶಂಖ ಶಬ್ದದ ಅರ್ಥ ಏನು? ಶಾಮ್ಯತಿ ಅಶುಭಂ ಅಂತ ಅರ್ಥ. ಅಶುಭಗಳನ್ನು, ನಮ್ಮ ದುರಿತಗಳನ್ನು ಶಮನೆ ಮಾಡುತ್ತೆ, ಹಾಗಾಗಿ ಇದು ಶಂಖ ಅಂತ. ಈ ಶಂಖದ ನಾದ ಏನಿದೆ ಅದು ಸ್ಪಿರಿಚುವಲ್, ನಮ್ಮನ್ನ ಅಧ್ಯಾತ್ಮದ ಕಡೆಗೆ ಕರ್ಕೊಂಡು ಹೋಗುತ್ತೆ. ನಮ್ಮಲ್ಲಿ ಅಧರ್ಮವನ್ನು ನಾಶ ಮಾಡಿ ಧರ್ಮದ ಕಡೆಗೆ ಕರ್ಕೊಂಡು ಹೋಗುವಂತಹ ಕೆಪಾಸಿಟಿ ಇರುವಂತಹ ಆ ಶಂಖದ ಧ್ವನಿ ಮಹಾಭಾರತದಲ್ಲಿ ನೋಡ್ತೀವಿ ನಾವು. ಭಗವದ್ಗೀತೆಯ ಸ್ಟಾರ್ಟಿಂಗಲ್ಲಿ ಬರುತ್ತೆ. ಆ ಯುದ್ಧ ಶುರುವಾಗುವಾಗ ಕೃಷ್ಣ, ಅರ್ಜುನ, ಆ ಎಲ್ಲ ಪಾಂಡವರೆಲ್ಲ ಬೇರೆ ಬೇರೆ ಶಂಖ, ಅವರವರದ್ದೊಂದೊಂದು ಶಂಖ, ಆ ಶಂಖಗಳನ್ನು ಊದ್ತಾರೆ ಅಂತ. ಪಾಂಚಜನ್ಯಂ ಹೃಷಿಕೇಶೋ ದೇವದತ್ತಂ ಧನಂಜಯಃ ಪೌಂಡ್ರಂ ದಧ್ಮೌ ಮಹಾಶಂಖಂ ಭೀಮಕರ್ಮ ವೃಕೋದರಃ ಅಂತ. ಕೃಷ್ಣ ಪಾಂಚಜನ್ಯ, ಅರ್ಜುನ ದೇವದತ್ತ, ಭೀಮ ಪೌಂಡ್ರ, ಆಮೇಲೆ ಆ ಯುಧಿಷ್ಠಿರ ಅನಂತ ವಿಜಯ, ಮತ್ತೆ ನಕುಲ ಸಹದೇವರು ಸುಘೋಷ ಮತ್ತೆ ಮಣಿಪುಷ್ಪಕ ಅಂತ ಹೇಳಿ ಬೇರೆ ಬೇರೆ ದಿವ್ಯ ಶಂಖಗಳು ಅದನ್ನ ಊದ್ತಾರೆ. ಅಂದ್ರೆ ಯುದ್ಧದ ಆರಂಭವನ್ನ ಶಂಖದಿಂದ ಮಾಡಿದರು ಅಂತ. ಅದನ್ನ ಮಾಡಿದ್ರಿಂದ ಸಘೋಷೋ ಧಾರ್ತರಾಷ್ಟ್ರಾಣಂ ಹೃದಯಾನಿ ವ್ಯದಾರಯತು ನಭಶ್ಚ ಪೃಥಿವೀಂಚೈವ ತುಮುಲೋ ವ್ಯನುನಾದಯನ್ನಂತ. ಆ ಭಯಂಕರ ಆ ಶಬ್ದದಿಂದ ಆ ದುರ್ಯೋಧನ ಮತ್ತೆ ಅವನ ಸೇನೆ, ಆ ಕೌರವರ ಸೇನೆ ಏನಿದೆ ಅವರದ್ದೇ ಎಲ್ಲ ಆ ಹೃದಯದಲ್ಲಿ ಭಯವನ್ನ ಉಂಟು ಮಾಡುವಂಥದ್ದು ಅಂತ ಶಬ್ದ ಬಂತಂತೆ. ಅಂದ್ರೆ ಯಾರು ಅಧರ್ಮಿಗಳಾಗಿರ್ತಾರೆ ಅವರಲ್ಲಿ ಭಯ ಹುಟ್ಟಿಸುತ್ತೆ, ಯಾರು ಧರ್ಮಿಷ್ಠರಾಗಿರ್ತಾರೆ ಅವರಿಗೆ ಧರ್ಮ ಮಾರ್ಗವನ್ನ, ಮೋಕ್ಷ ಮಾರ್ಗವನ್ನ ಪ್ರೇರಣೆ ಮಾಡುತ್ತೆ ಅಂತ. ಸರಿ, ನಾವಿಲ್ಲಿ ಪೂಜೆಯಲ್ಲಿ ಶಂಖ ಉಪಯೋಗಿಸ್ತೀವಿ ದೇವರಿಗೆ ಅಭಿಷೇಕ ಮಾಡೋದಕ್ಕೆ, ಮತ್ತೆ ನಮ್ಮ ಆ ಹೂವು ಎಲ್ಲ ಪರಿಕರಗಳು ಇವುಗಳನ್ನೆಲ್ಲ ಶುದ್ಧ ಮಾಡೋದಕ್ಕೆ ಶಂಖದ ನೀರು ಬೇಕು. ಅದ್ಯಾಕೆ? ಶಂಖಂ ಚಂದ್ರಾರ್ಕ ದೈವತ್ಯಂ ಮಧ್ಯೆ ವರುಣ ದೈವತಂ ಪೃಷ್ಠೆ ಪ್ರಜಾಪತಿ ಪ್ರೋಕ್ತಃ ಅಗ್ರೇ ಗಂಗಾ ಸರಸ್ವತಿ ತ್ರೈಲೋಕ್ಯೇ ಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಜ್ಞೆಯ ಶಂಖೇ ತಿಷ್ಠಂತಿ ವಿಪ್ರೇಂದ್ರ ತಸ್ಮಾತ್ ಶಂಖಂ ಪ್ರಪೂಜಯೇತ್ ಅಂತ. ಅಂದ್ರೆ ಸೂರ್ಯ ಸೋಮಾತ್ಮಕವಾದ್ದು ಈ ಶಂಖ. ಚಂದ್ರಾರ್ಕ ದೈವತ್ಯಂ, ಮಧ್ಯೆ ವರುಣ ದೈವತಂ, ಮಧ್ಯದಲ್ಲಿ ವರುಣ ಸನ್ನಿಹಿತನಾಗಿದ್ದಾನೆ. ಪೃಷ್ಠೇ ಪ್ರಜಾಪತಿ ಪ್ರೋಕ್ತಃ, ಆ ಶಂಖದ ಬೆನ್ನು ಅಲ್ಲಿ ಪ್ರಜಾಪತಿ. ಅಗ್ರೇ ಗಂಗಾ ಸರಸ್ವತಿ, ತುದಿಯಲ್ಲಿ ಗಂಗಾ ಸರಸ್ವತಿ ಅಂದರೆ ನದಿ ದೇವತೆಗಳು. ತ್ರೈಲೋಕ್ಯೇ ಯಾನಿ ತೀರ್ಥಾನಿ, ಆ ಭಗವಂತನ ಆಜ್ಞೆಯಿಂದ ಮೂರು ಲೋಕದಲ್ಲಿರುವ ಎಲ್ಲ ತೀರ್ಥಕ್ಷೇತ್ರಗಳ ಶಕ್ತಿ ಎಲ್ಲವೂ ಆ ಶಂಖದಲ್ಲಿ ಸನ್ನಿಹಿತವಾಗಿದೆ. ಹಾಗಾಗಿ ಶಂಖವನ್ನ ಪೂಜೆ ಮಾಡಲೇಬೇಕು ಅಂತ ಪ್ರಪೂಜೆಯೇತ್. ಇಷ್ಟು ದೇವತೆಗಳು ಅದರಲ್ಲಿ ಸನ್ನಿಹಿತರಾಗಿರೋದ್ರಿಂದ ಆ ಶಂಖದ ಮೂಲಕ ಅಭಿಷೇಕ ಪೂಜೆ. ಆಮೇಲೆ ಇದರ ಅಧ್ಯಾತ್ಮ ಮೂಲ ತ್ವಂಪುರ ಸಾಗರೋತ್ಪನ್ನೋ ವಿಷ್ಣುನಾ ವಿಧೃತಃ ಕರೆ ಪೂಜಿತ ಸರ್ವದೇವೈಶ್ಚ ಪಾಂಚಜನ್ಯ ನಮೋಸ್ತುತೆ ಅಂತ. ಪಾಂಚಜನ್ಯ ಆ ಶಂಖದ ಸ್ತೋತ್ರ ಮಾಡೋದು. ಸಮುದ್ರ ಮಥನದಲ್ಲಿ ಆ ಶಂಖ ಉತ್ಪನ್ನ ಆಗಿತ್ತು, ಅದಲ್ಲಿ ಸಮುದ್ರ ಮಥನದಲ್ಲಿ ಸಿಕ್ಕಿದ್ದು ಅದೇ ತ್ವಂಪುರ ಸಾಗರೋತ್ಪನ್ನೋ ವಿಷ್ಣುನಾ ವಿಧೃತ ಕರೆ, ಮತ್ತೆ ಭಗವಂತನಿಂದ ಧಾರಣೆ ಮಾಡಲ್ಪಟ್ಟಿದ್ದೀಯೆ. ಆಮೇಲೆ ಎಲ್ಲ ದೇವತೆಗಳಿಂದ ಪೂಜಿಸಲ್ಪಟ್ಟಿರುವಂತಹ ನೀನು, ನಿನಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಸ್ತೋತ್ರ ಮಾಡು. ಗರ್ಭಾದೇವಾರಿ ನಾರೀಣಾಂ ವಿಶೀರಿಯಂತೆ ಸಹಸ್ರಧ ತವನಾದೇನ ಪಾತಾಲೆ ಪಾಂಚಜನ್ಯ ನಮೋಸ್ತುತೆ. ನಿನ್ನ ಆ ನಾದದಿಂದ ಪಾತಾಳ ಲೋಕದಲ್ಲಿರುವ ಆ ಅಸುರರ, ಆ ದೈತ್ಯರ ಸ್ತ್ರೀಯರ ಗರ್ಭಗಳು ಚೂರು ಚೂರಾಗಿ ಹೋಗುತ್ತೆ. ಅಂತಹ ನಿನಗೆ ನಮಸ್ಕಾರ. ದರ್ಶನಾದೇವ ಶಂಖಸ್ಯ ಕಿಂ ಪುನಃ ಸ್ಪರ್ಶನೇ ಕೃತೆ ವಿಲಯಂ ಯಾಂತಿ ಪಾಪಾನಿ ತಮಃ ಸೂರ್ಯೋದಯ ಯಥಾ. ಹೇಗೆ ಸೂರ್ಯೋದಯ ಆಗೋದ್ರಿಂದ ಆ ರಾತ್ರಿಯ ಅಂಧಕಾರ, ಆ ಕತ್ತಲೆ ಎಲ್ಲ ಹೋಗಿಬಿಡುತ್ತೆ, ಅದೇ ರೀತಿ ಆ ಶಂಖವನ್ನ ದರ್ಶನ ಮಾಡೋದ್ರಿಂದ ಮಾತ್ರದಲ್ಲಿ, ಆಮೇಲೆ ಅದನ್ನು ಮುಟ್ಟೋದ್ರಿಂದ ವಿಶೇಷವಾಗಿ ನಮ್ಮ ಎಲ್ಲ ಪಾಪಗಳು ಕಳಚಿ ಹೋಗುತ್ತೆ ಅಂತ. ಹಾಗೆ ನಮ್ಮನ್ನು ಪವಿತ್ರ ಮಾಡುವ ಶಂಖ ಪಾಂಚಜನ್ಯ ನಿನಗೆ ನಮಸ್ಕಾರ. ನತ್ವಾ ಶಂಖಂ ಕರೇ ಸ್ಪೃಷ್ಟ್ವ ಮಂತ್ರೇಣಾನೇನ ವೈಷ್ಣವ ಯಸ್ನಾಪಯತಿ ಗೋವಿಂದಂ ತಸ್ಯ ಪುಣ್ಯಂ ಅನಂತಕಂ. ಆ ಶಂಖವನ್ನ ಪೂಜೆ ಮಾಡಿ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಪುರುಷ ಸೂಕ್ತದಿಂದ ಕಲಶದ ಅಭಿಷೇಕ ಮಾಡಿದ ಆ ಭಕ್ತರಿಗೆ ಅನಂತ ಪುಣ್ಯಗಳು ಸಿಗುತ್ತೆ ಅಂತ. ಅಂದರೆ ಆ ಶಂಖದಲ್ಲಿ ಒಂದು ಡಿವಿನಿಟಿ ಇರುತ್ತೆ, ಜೊತೆಯಲ್ಲಿ ಕಲಶದಲ್ಲಿ ವಿಶೇಷವಾಗಿ ನಾವು ಪೂಜೆ ಮಾಡಿರ್ತೀವಿ ಭಗವಂತನ ಆವಾಹನೆ ಮಾಡಿ. ಆ ಎಲ್ಲದರ ಒಂದು ಮಿಕ್ಸಪ್ ಆಗೋದ್ರಿಂದ ಒಂದು ಡಿವೈನ್ ಎನರ್ಜಿ ಅಲ್ಲಿ ಏರ್ಪಡುತ್ತೆ. ಹಾಗಾಗಿ ಅದರಿಂದ ಸ್ಪಿರಿಚುವಲ್ ಬೆನಿಫಿಟ್ ಸಿಗುತ್ತೆ. ತಸ್ಯ ಪುಣ್ಯಂ ಅನಂತಕಂ. ಇದಷ್ಟು ಶಂಖ ಪೂಜೆ ಕಾನ್ಸೆಪ್ಟ್. ಈಗ ಪ್ರಕ್ರಿಯೆ ಹೇಗೆ?
ಶಂಖವನ್ನು ಅಸ್ತ್ರಮಂತ್ರದಿಂದ ತೊಳಿಬೇಕು. ಸಹಸ್ರಾರ ಹುಂಭಟ್ ಸುದರ್ಶನ ಅಸ್ತ್ರದಿಂದ ತೊಳಿಬೇಕು. ತೊಳೆದು ಆ ಶಂಖದ ಪೀಠದಲ್ಲಿ ಶಂಖವನ್ನು ಸ್ಥಾಪನೆ ಮಾಡಬೇಕು. ಆ ಪೀಠದ ಬುಡದಲ್ಲಿ ಒಂದು ಚತುರಸ್ರ ಮಂಡಲ ಮಾಡಿ, ಮೊದಲೇ ಹೇಳಿದ ಹಾಗೆ ಆ ಪೀಠದ ಮೇಲೆ ಅಸ್ತ್ರಮಂತ್ರದಿಂದ ತೊಳೆದ ಶಂಖವನ್ನು ಇಡಬೇಕು. ಆಮೇಲೆ ಅದಕ್ಕೆ ಶುದ್ಧ ನೀರನ್ನು ತುಂಬಿಸ್ಬೇಕು. ತುಂಬಿಸಿ ಚಕ್ರ, ಶಂಖ, ಗದ, ಧೇನು, ತಾರ್ಕ್ಷ್ಯ ಈ ಪಂಚಮುದ್ರೆಗಳನ್ನು ತೋರಿಸ್ಬೇಕು. ಏನಿದು ಈ ಪಂಚಮುದ್ರೆಗಳು, ಅದರ ಇಂಪಾರ್ಟೆನ್ಸ್ ಏನು? ನಿರ್ವಿಷೀಕರಣಾರ್ಥಂ ತಾರ್ಕ್ಷ್ಯ ಮುದ್ರಂ. ಆ ಪದಾರ್ಥಗಳಲ್ಲಿ ಅಥವಾ ವಸ್ತುಗಳಲ್ಲಿ, ಆ ನೀರಿನಲ್ಲಿ ವಿಷ ಸಂಪರ್ಕ ಏರ್ಪಟ್ಟಿರ್ಬೋದು, ನಮಗೆ ಗೊತ್ತಿಲ್ಲ. ಅದನ್ನು ತೆಗೆದಕ್ಕೋಸ್ಕರ ತಾರ್ಕ್ಷ್ಯ ಅಂದರೆ ಗರುಡ ಮುದ್ರೆ. ಆಮೇಲೆ ದೇವರಿಗೆ, ದೇವತೆಗಳಿಗೆ ಸಮರ್ಪಣೆ ಮಾಡುವ ವಸ್ತುಗಳು ಅಮೃತ ಆಗಿರಬೇಕು. ಹಾಗಾಗಿ ಅದನ್ನು ಅಮೃತೀಕರಣ ಮಾಡೋದಕ್ಕೋಸ್ಕರ ಧೇನು ಮುದ್ರೆ. ಆಮೇಲೆ ಅದು ಅಪವಿತ್ರ ಆಗಿರ್ಬೋದು, ಅದನ್ನು ಆ ನೀರನ್ನು ಅಥವಾ ಆ ನೈವೇದ್ಯ ಪದಾರ್ಥವನ್ನು ಪವಿತ್ರೀಕರಣ ಮಾಡೋದಕ್ಕೋಸ್ಕರ ಶಂಖ ಮುದ್ರೆ. ಆಮೇಲೆ ನೆಗೆಟಿವ್ ಫೋರ್ಸಸ್ ಅಂದರೆ ಅದನ್ನು ದೈತ್ಯರು ಅಂತ ಹೇಳ್ತಾರೆ, ಅವರು ಅದನ್ನು ಸ್ಪರ್ಶ ಮಾಡದೇ ಇರಲಿ, ಅವರೆಲ್ಲ ದೂರ ಹೋಗಬೇಕು ಅನ್ನೋ ಉದ್ದೇಶಕ್ಕೆ ಗದಾ ಮುದ್ರೆ. ಆಮೇಲೆ ಎಲ್ಲ ರೀತಿಯಿಂದ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಚಕ್ರ ಮುದ್ರೆ. ಈ ರೀತಿ ಐದು ಮುದ್ರೆಗಳನ್ನು ಆ ಶಂಖದಲ್ಲಿ ನೀರು ತುಂಬಿಸಿದ ಮೇಲೆ ತೋರಿಸಬೇಕು. ಆಮೇಲೆ ಆ ಪಾಂಚಜನ್ಯನ ಪೀಠ ಕಲ್ಪನೆ ಮಾಡಿ ಪಾಂಚಜನ್ಯ ಆವಾಹನೆ, ಪಾಂಚಜನ್ಯಾಯ ವಿದ್ಮಹೆ ಪಾವಮಾನಾಯ ಧೀಮಹಿ ತನ್ನ ಶಂಖ ಪ್ರಚೋದಯಾತ್ ಅಂತ ಅರ್ಘ್ಯ ಕೊಡಬೇಕು. ಆಮೇಲೆ ಈ ಶ್ಲೋಕಗಳಿಂದ ಸ್ತೋತ್ರ ಮಾಡಬೇಕು. ತ್ವಂಪುರ ಸಾಗರೋತ್ಪನ್ನೋ ಇತ್ಯಾದಿ ಸ್ತೋತ್ರ ಮಾಡಿ ಧ್ಯಾನಾದಿ ಉಪಚಾರ ಪೂಜೆಗಳನ್ನು ಮಾಡಬೇಕು ಆ ಶಂಖಕ್ಕೆ. ಆಮೇಲೆ ಆ ಶಂಖದ ಆ ನೀರೇನಿದೆ ಅದನ್ನು ಸ್ವಲ್ಪ ನಮ್ಮ ಏನು ಶುದ್ಧೋದಕ ತಂದಿರ್ತೀವಿ ಆ ಪಾತ್ರೆಗಳಿಗೆ ಹಾಕಬೇಕು, ನೀರಿನ ಪಾತ್ರೆಗೆ ಹಾಕಬೇಕು. ಅದರಿಂದ ನೀರು ಶುದ್ಧ ಆಯಿತು ಅಂತ ಭಾವನೆ. ಆಮೇಲೆ ಒಂದು ತುಳಸಿ ದಳ ತಗೊಂಡು ವಿಗ್ರಹಗಳಿಗೆ, ದೇವರ ಪೀಠಕ್ಕೆ ಎಲ್ಲ ಪ್ರೋಕ್ಷಣೆ ಮಾಡೋದು. ಆಮೇಲೆ ಹೂವು, ಪಾತ್ರೆಗಳು, ಬೇರೆ ಬೇರೆ ಪರಿಕರಗಳು ಏನೆಲ್ಲ ಇರ್ತಾವೆ ಪೂಜೆಗೆ, ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡೋದು. ದೇವರ ಕೋಣೆಗೆ ಸುತ್ತ ಪ್ರೋಕ್ಷಣೆ ಮಾಡೋದು. ಕೊನೆಗೆ ನಮಗೆ ಆ ತುಳಸಿ ತುಳಸಿ ದಳದಿಂದ ಪ್ರೋಕ್ಷಣೆ ಮಾಡಿ ದಳವನ್ನು ವಿಸರ್ಜನೆ ಮಾಡೋದು. ಇದಷ್ಟು ಶಂಖ ಪೂಜೆ.